Belagavi breaking Karnataka fast news Harugeri. ಇಂದು ನಡೆದ ಹಾರೂಗೇರಿ ಬಂದ್ ಯಶಸ್ವಿ. ಇಂದು ಹಾರೂಗೇರಿ ನಗರದಲ್ಲಿ ಹಾರೂಗೇರಿ ನಗರವನ್ನು ತಾಲೂಕಾ ಕೇಂದ್ರವಾಗಿ ಮಾಡಲು ಹಾರೂಗೇರಿ ತಾಲೂಕಾ ಹೋರಾಟ ಸಮಿತಿಯು ಬಂದ್ಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಹಾರೂಗೇರಿ ನಗರದಲ್ಲಿ ಇಂದು ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಬೆಂಬಲ. ನಗರದಲ್ಲಿ ತುರ್ತು ಸೇವೆಗಳಾದ ಔಷಧ ಅಂಗಡಿ ಹಾಗೂ ಹಾಸ್ಪಿಟಲ್ಗಳನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಹಾರೂಗೇರಿ ನಗರದ ಅಂಗಡಿ ವರ್ತಕರು ತಮ್ಮ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಹಾರೂಗೇರಿ ತಾಲೂಕವಾಗಲು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಾರೂಗೇರಿ ಖ್ಯಾತ ವೈದ್ಯರಾದ ಲಕ್ಷ್ಮಣ್ ಜಂಬಗಿ ಸೇರಿದಂತೆ ಹಾರೂಗೇರಿ ನಗರದ ಹಿರಿಯರು, ಉದ್ಯಮಿಗಳು, ಅಂಗಡಿಕಾರರು, ಕನ್ನಡ ಸಂಘಟನೆಗಳು, ರೈತರು ಹಾಗೂ ಸುತ್ತಲಿನ ಗ್ರಾಮಗಳಾದ ಯಬರಟ್ಟಿ, ಕೋಳಿಗುಡ್ಡ, ಸಿದ್ದಾಪುರ ಸೇರಿದಂತೆ ಸುಮಾರು ಹತ್ತರಿಂದ ಹದಿನೈದು ಗ್ರಾಮದ ಹಿರಿಯರು, ಯುವಕರು ಹಾಜರಿದ್ದು ಬೆಂಬಲ ವ್ಯಕ್ತಪಡಿಸಿದ್ದಾರೆ. Karnataka fast news, Harugeri.
ಭಾಳಷ್ಟು ಬೆಂಬಲ ನಮಗೆ ಸಿಗಬೇಕಾಗೈತಿ. ಇನ್ನೂ ಬೆಂಬಲ ಸಿಗಬೇಕು ಸುತ್ತಮುತ್ತ ಊರುಗಳಿಂದ ಅಥವಾ ನಮ್ಮ ಊರುಗಳಿಂದ ಬರಬೇಕು. ಸೊ ಲೋಕಲ್ದವ್ರನ್ನ ಕೂಡಬೇಕು, ಇನ್ನ ಬರ್ತಾರ. ಯಾಕಂದ್ರೆ ಅವ್ರಿಗೆ ಬಂದ್ ಆಗ್ತೈತೋ ಇಲ್ಲೋ ಹಿಂಗೆಲ್ಲ ಇತ್ತು. ಬೆಳಗ್ಗೆ ಎದ್ದು ನಾ ಎಂಟು ಗಂಟೆಗೆ ಬಂದು ನೋಡಿದಾಗ ಹೆಚ್ಚು ಕಡಿಮೆ ಅಂಗಡಿಗಳೆಲ್ಲ ಬಂದಿದ್ದು, ಯಾರು ಚಾಲು ಮಾಡಿದ್ರು. ಸ್ವ ತಮ್ಮ ಸ್ವಪ್ರೇರಿತವಾಗಿ ಎಲ್ಲರೂ ಬಂದ್ ಮಾಡ್ಯಾರು, ಬೆಂಬಲ ಕೊಟ್ಟರು. ಈ ರೀತಿ ಎಲ್ಲ ಇನ್ನೂ ಜನ ಸಹಕಾರ ಬೇಕು. ಆ, ಈ ಹೋರಾಟಕ್ಕೆ ಏನು ನಾವು ಈಗ ಕೂಡಿದ ಹಿರಿಯರ, ನಾವು ಏನು ನಾವು ಪುರಸಭೆ ಮೆಂಬರ್ಗಳ ಪಕ್ಷಾತೀತ ಜಾತ್ಯತೀತ ಏನು ಕೂಡಿದೀವು, ನಾವು ತಾಲೂಕು ಹೋರಾಟ ಆಗೋರಿಗೆ ಬಿಡಂಗಿಲ್ಲ, ಇದನ್ನ ಮಾಡೇ ತೀರ್ತೀವಿ ಅಂತ ಶಪಥ ಮಾಡ್ತೀವಿ.
ಸಂಘಟನೆಗಳು ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ಹಾರೂಗೇರಿ ಸುತ್ತಮುತ್ತಲಿನ ಕೆಲವೊಂದು ಹಳ್ಳಿಯ ಜನರು ಕೂಡ ಆಗಮಿಸಿದ್ದಾರೆ, ಅಲ್ಲಿಯ ಮುಖಂಡರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈ ಒಂದು ನಮ್ಮ ಹಾರೂಗೇರಿ ತಾಲೂಕ್ ಮಾಡಬೇಕಪ್ಪ ಅಂತ ಹೇಳಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳವರೆಗಿಂದ ನಡೆದುಕೊಂಡು ಬಂದಿರುವಂತ ಈ ಒಂದು ಹೋರಾಟ ಈಗ ಒಂದು ತೀವ್ರ ಸ್ವರೂಪವನ್ನು ಪಡೆಯುತ್ತಿದೆ. ಯಾಕಂತಂದ್ರ ನಮ್ಮ ಹಾರೂಗೇರಿ ತಾಲೂಕು ಆಗಬೇಕಾದ್ರ ಲಾಯಕ್ ಐತಿ. ಯಾಕಂತಂದ್ರ ಈಗ ಮತ್ತ ಒಂದ್ ಎರಡು ಊರ್ದವ್ರು ಕೇಳಕತ್ತಾರ, ನಮ್ಗೆ ತಾಲೂಕ್ ಮಾಡ್ಬೇಕಪ್ಪ, ನಮ್ಗೆ ತಾಲೂಕ್ ಮಾಡ್ಬೇಕಂತ ಅವರು ಹೋರಾಟ ಮಾಡಾಕತ್ತಾರ. ಅವ್ರಿಗೆ ಈ ವೇದಿಕೆಯ ಮುಖಾಂತರ ನಾವು ಒಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕಪ್ಪ ಅಂತಂದ್ರೆ ನಿಮ್ದು ನೀವೇ ತಿಳ್ಕೊರಿ, ಅಲ್ಲಿ ತಾಲೂಕು ಆತಂದ್ರ ಸುಮಾರು ಈ ಭಾಗದ ಜನರ ಪೂರ್ವ ಭಾಗದಿಂದ ಜನ ಅಲ್ಲಿ ಹೋಗ್ಬೇಕಾದ್ರೆ ಸುಮಾರು ಒಂದು ಐವತ್ತು ಕಿಲೋಮೀಟರ್ ಅಂತರ ಆಕೈತಿ. ನಿಮಗೂ ನಾವು ಹಾರೂಗೇರಿ ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ ಇದು ಸೆಂಟರ್ ಪ್ಲೇಸ್ ಐತಿ ಹಾರೂಗೇರಿ. ಎಲ್ಲ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ವ್ಯವಹಾರ ದೃಷ್ಟಿಯಿಂದ ಸಂಪೂರ್ಣವಾಗಿ ಬೆಳೆದು ನಿಂತಿರುವಂತ ಒಂದು ದೊಡ್ಡ ಸಿಟಿ ಹಾರೂಗೇರಿ. ಇದು ಅಕಸ್ಮಾತ್ ತಾಲೂಕು ಆತಂದ್ರ ಸುತ್ತಮುತ್ತಲಿನ ಇಪ್ಪತ್ತೇಳು ಹಳ್ಳಿಗಳಿಗೆ ಅನುಕೂಲ ಆಗುವಂತ ಒಂದು ಸಂದರ್ಭ ಐತಿ. ಯಾಕಪ್ಪ ಅಂದ್ರ ಪ್ರತಿ ದಿನನಿತ್ಯ ನಮ್ಮ ಹಾರೂಗೇರಿ ಆಗ್ಲಿ, ಮುಗುಳ್ಕೋಡ ಆಗ್ಲಿ, ಹಂದಗುಂತಕ ಜನ ಎಲ್ಲ ಕೂಡಿ ಸಾವಿರಾರು ಸಂಖ್ಯೆಯಲ್ಲಿ ಜನ ರಾಯಬಾಗ್ ಹೋಗ್ಬೇಕಾಕೈತಿ. ಯಾಕಂದ್ರ ನಮಗ್ ಸನೆ ಆಕೈತಿ, ಹದಿನೈದು ಒಂದು ಇಪ್ಪತ್ತು ಕಿಲೋಮೀಟರ್ ಆಕೈತಿ. ಅದ ನಮಗ ಹನಗುಂದ, ಪಾಲ್ಬಾವಿ, ಸುಲ್ತಾನ್ಪುರ ಈ ನಮ್ಮ ಸ ನಮ್ಗ ಹತ್ತಿದ ಹಳ್ಳಿಗಳು ಏನದಾವಲ್ಲ, ಇವ್ರಿಗೊಂದ್ ಸ್ವಲ್ಪ ತ್ರಾಸ ಆಕೈತಿ. ಅವ್ರದ್ದು ಅನುಕೂಲ ಏನೈತಿಪ್ಪ, ಎಲ್ಲಾರ್ದು ಪ್ರತಿಯೊಬ್ಬರ ಅಭಿಪ್ರಾಯ ಏನೈತಿಪ್ಪ ಅಂತಂದ್ರ ಹಾರುಗೇರಿನ ತಾಲೂಕ ಚಲೋ ಆಕೈತಿ ಒಂದ್ ಸ್ವಲ್ಪ ನಮಗೂ. ಆ ಯಾಕಂದ್ರ ತಾಲೂಕು ಆಗಿದ್ರಿಂದ ಪ್ರತಿ ಯಾಕಂತಂದ್ರೆ ಇಲ್ಲಿ ಕಂಡಪಟ್ಟಿ ಸಾಲಿಗಳದಾವು, ಕಾಲೇಜುಗಳು.
ಪಾಲ್ಗೊಳ್ಳಲು ಮುಂದಿನ ತಿಂಗಳು ಹಾರೂಗೇರಿಯಲ್ಲಿ ವಿಜೃಂಭಣೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಜರುಗುತ್ತಾ ಇದೆ. ಆ ಪರಿಷತ್ತಿನ ಅಧ್ಯಕ್ಷರು, ಸರ್ವ ಸದಸ್ಯರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಹಾಗೂ ಚನ್ನಬಸವೇಂದ್ರ ಆಟೋ ಚಾಲಕರ ಹಾಗೂ ಮಾಲಕರ ಸಂಘದ ಎಲ್ಲ ಸದಸ್ಯರಿಗೂ, ಅದೇ ರೀತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾಹನ ಚಾಲಕರ ಮಾಲಕರ ಸಂಘದ ಸದಸ್ಯರು, ಹಾಗೆಯೇ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಸಂಘದ ಸದಸ್ಯರು ಆಗಮಿಸಿದ್ದಾರೆ. ಅವರಿಗೂ ಜೊತೆಗೆ ಈ.